ಶರಣು ಶರಣಾರ್ಥಿ, ನಿಮ್ಮ ಶರಣು ವಸ್ತ್ರ ಅದು. ಇವತ್ತು ಸೂರ್ಯನಾರಾಯಣ ಮಂದಿರ ಅಂತಕ್ಕಂಥದ್ದು ಈ ಒಂದು ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಕಾಳಗಿ ತಾಲೂಕು ಕಾಳಗಿಯಲ್ಲಿ ಇರ್ತಕ್ಕಂಥ ಈ ಒಂದು ಸೂರ್ಯನಾರಾಯಣ ಮಂದಿರ. ಈ ಒಂದು ಸೂರ್ಯನಾರಾಯಣ ಮಂದಿರ ಇಂಥ ಮಂದಿರವನ್ನು ಸಿಗದೆ ಅಪರೂಪದ ಮಂದಿರ. ಈ ಮಂದಿರದಲ್ಲಿ ಎರಡು ಶಿವಲಿಂಗಗಳಿವೆ. ಒಂದು ಈ ಶಿವಲಿಂಗವನ್ನು ನೋಡಬಹುದು ಮತ್ತು ಜೊತೆಗೆ ಇದರ ವಾಸ್ತುಶಿಲ್ಪವನ್ನು ಕೂಡ, ಇದರ ಒಂದು ಫ್ರೇಮ್ ಅನ್ನು ಕೂಡ ಇಲ್ಲಿ ನೋಡಬಹುದು. ಎಷ್ಟು ಸುಂದರವಾಗಿ ಕಲಾಕೃತಿಯಾಗಿರ್ತಕ್ಕಂಥ ಈ ಒಂದು ಕಂಬಗಳು, ದ್ವಾರಪಾಲಕರು, ಚಿತ್ರಕಲೆ, ಇಲ್ಲಿ ಡಿಸೈನ್ಸು, ಇಲ್ಲಿ ನಮಸ್ಕಾರ ಭಂಗಿಯಲ್ಲಿ ಇರ್ತಕ್ಕಂಥ ಡಿಸೈನ್ ಅನ್ನ ಇದು ನೋಡಿದ್ರೆ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಈ ಒಂದು ಶಿಲೆ ಇದೆಲ್ಲ ಕಾಣಬಹುದು. ಇಲ್ಲಿ ಕೂಡ ಇಲ್ಲಿ ಯಕ್ಷರು, ಇಲ್ಲಿ ಕೂಡ ಯಕ್ಷರು, ಈ ರೀತಿ ಅದ್ಭುತವಾಗಿರ್ತಕ್ಕಂಥ ಈ ಒಂದು ಗಜಲಕ್ಷ್ಮಿ, ಎರಡು ಆನೆ ಮತ್ತು ಮಧ್ಯದಲ್ಲಿ ಲಕ್ಷ್ಮಿಯ ಚಿತ್ರವಿರ್ತಕ್ಕಂಥ ಒಂದು ವಾಸ್ತುಶಿಲ್ಪ ಎಷ್ಟು ಸುಂದರವಾಗಿ ಕೆತ್ತನೆಯನ್ನ ಇದು ಯಾಕೆ ವುಡ್ನಲ್ಲಿ ಮಾಡ್ತಾರೆ ಆ ರೀತಿ ಡಿಸೈನ್ ಇರ್ತಕ್ಕಂಥ ಈ ಒಂದು ಕಂಬ ಮತ್ತು ಜೊತೆಗೆ ಮಾಲೆ ಹಿಡಿದಿರ್ತಕ್ಕಂಥ ಎಲ್ಲ ಒಂದು ದೇವ ಭಕ್ತರ ಒಂದು ಇಲ್ಲಿ ಒಂದು ಚಿತ್ರವನ್ನು ಕೂಡ ನಾವು ಇಲ್ಲಿ ನೋಡುತ್ತೇವೆ. ಇಲ್ಲಿ ಸೀಲಿಂಗ್ ಕೂಡ ಇಷ್ಟು ಅದ್ಭುತವಾಗಿದೆ. ಮೇಲೆ ಸೀಲಿಂಗ್ ನಲ್ಲಿ ಇಷ್ಟು ಸುಂದರವಾಗಿರ್ತಕ್ಕಂಥ ಕೆತ್ತನೆಯನ್ನ ನಾವು ಹೆಂಗ್ ಫಾಲ್ ಸೀಲಿಂಗ್ ಮಾಡ್ತೀವಲ್ಲ ಅದಕ್ಕಿಂತ ಅದ್ಭುತವಾಗಿರ್ತಕ್ಕಂಥ ಡಿಸೈನ್ ಅನ್ನ ಈ ಒಂದು ಛಾವಣಿಯಲ್ಲಿ, ಈ ಒಂದು ಚೌಕಟ್ ಮೇಲೆ ಇರ್ತಕ್ಕಂಥ ಲಿಂಟಲ್ ಅಂತೀವಲ್ಲ, ಆ ಲಿಂಟಲ್ ನಲ್ಲಿ ಫಾಲ್ ಸೀಲಿಂಗ್ ನಲ್ಲಿ ಈ ಒಂದು ಡಿಸೈನ್ ಅನ್ನ ಇದೆ. ಮತ್ತು ಜೊತೆಗೆ ಇಲ್ಲಿ ನೋಡ್ರಿ ಎಷ್ಟು ಸುಂದರವಾಗಿರ್ತಕ್ಕಂಥ ಕಲಾಕೃತಿ, ಈ ಒಂದು ವಾಸ್ತುಶಿಲ್ಪ ಎಷ್ಟು ಶ್ರೀಮಂತವಾಗಿದೆ. ಇಲ್ಲಿ ಎಷ್ಟು ಡಿಸೈನ್ ಇದೆ, ಇಲ್ಲಿ ಇಲ್ಲಿ ಇಲ್ಲಿ. ಮತ್ತು ಜೊತೆಗೆ ಈ ಲಿಂಗ, ಈ ಒಂದು ವಿಶೇಷ, ಈ ಒಂದು ಸೂರ್ಯನಾರಾಯಣ ಮಂದಿರದ ವಿಶೇಷ ಅಂದ್ರೆ ಎರಡು ನಿಮ್ಗೆ ಶಿವಲಿಂಗಗಳಿದೆ. ಇದರಲ್ಲಿ ಬ್ರಹ್ಮಸೂತ್ರ ಇರ್ತಕ್ಕಂಥ ಶಿವಲಿಂಗ ಬಹಳ ಅಂತ ಶಿವಲಿಂಗಗಳು ಈ ಒಂದು ದಕ್ಷಿಣ ಕಾಶಿಯಂತೆ ಕರೀತಕ್ಕಂಥ ಈ ಕಾಳಿಗೆ ಕಾಳೇಶ್ವರ ಗುಡಿಯಲ್ಲಿ ಬ್ರಹ್ಮಸೂತ್ರ ಇರ್ತಕ್ಕಂಥ ಲಿಂಗಗಳು ಬಹಳಷ್ಟಿವೆ. ಅದರಲ್ಲಿ ಆ ಒಂದು ಬ್ರಹ್ಮಸೂತ್ರ ಇರ್ತಕ್ಕಂಥ ಶಿವಲಿಂಗವನ್ನು ಕೂಡ ಈ ಮಂದಿರದ ಆವರಣದಲ್ಲಿ ತಮ್ಗೆ ತೋರಿಸ್ತೀನಿ. ಇಲ್ಲೇ ಪಕ್ಕದಲ್ಲಿ ಇರ್ತಕ್ಕಂಥ ಇದು ಬ್ರಹ್ಮಸೂತ್ರ ಇರ್ತಕ್ಕಂಥ ಶಿವಲಿಂಗ. ಇದನ್ನು ಬ್ರಹ್ಮಸೂತ್ರ ಶಿವಲಿಂಗ ಯಾಕಂತಂದ್ರೆ ಈ ಪಿಂಡದ ಮೇಲೆ ಲಿಂಗದ ಒಂದು ಏನು ಪಿಂಡ ಇರುತ್ತೆ, ಆ ಪಿಂಡದ ಮೇಲೆ ರೇಖೆ ಇರ್ತಕ್ಕಂಥ ಲಿಂಗಗಳಿಗೆ ಬ್ರಹ್ಮಸೂತ್ರ ಲಿಂಗ ಅಂತಂದ್ರೆ ಆ ಒಂದು ಅದ್ಭುತವಾಗಿರ್ತಕ್ಕಂಥ ಬ್ರಹ್ಮಸೂತ್ರ ಇರ್ತಕ್ಕಂಥ ಅತಿ ಎತ್ತರದ ಬಹಳ ಅದ್ಭುತವಾಗಿರ್ತಕ್ಕಂಥ ಈ ಶಿವಲಿಂಗವನ್ನ ನೋಡ್ಬೋದು. ಹೇಗೆ ಈಗಾದ್ರೂ ಕೂಡ ಎಷ್ಟು ಮಾಣಿಕ್ಯದ ತರ ಹೊಳಿತಕ್ಕಂಥ ಲಿಂಗ ಇದೆ. ಇದು ಅದ್ಭುತವಾಗಿರ್ತಕ್ಕಂಥ ಎತ್ತರದ ಸುಮಾರು 3 ಅಡಿ ಇರ್ತಕ್ಕಂಥ ಈ ಒಂದು ಶಿವಲಿಂಗ ಮತ್ತು ಸುಮಾರು 1.5 ಫೀಟ್ ರೇಡಿಯಸ್ ನಲ್ಲಿ ಇರ್ತಕ್ಕಂಥ ಈ ಒಂದು ಶಿವಲಿಂಗ. ಇದು ಕೂಡ ಇಂಥ ಒಂದು ಬ್ರಹ್ಮಸೂತ್ರ ಶಿವಲಿಂಗ. ಈ ಶಿವಲಿಂಗನ ದರ್ಶನ ನಮ್ಮ ಭಾಗ್ಯವೇ. ಇಲ್ಲಿ ಕೂಡ ಹೊರಗಡೆ ಇದು ಕೂಡ ಚಿತ್ರಣ ಇದೆ. ಇದು ಕೂಡ ಇಲ್ಲಿ ನೋಡಿ ಡಿಸೈನ್. ಇಲ್ಲಿ ವಿಘ್ನೇಶ್ವರನ ಗಣೇಶನ ಮೂರ್ತಿ ಇದೆ, ಕೆತ್ತಿದೆ. ಇಲ್ಲಿ ಕೂಡ ಫಾಲ್ ಸೀಲಿಂಗ್ ಇದೆ, ಅದೇ ತರ ಡಿಸೈನ್. ಇದು ಎಲ್ಲ ನೋಡಿದ್ರೆ ಇಲ್ಲಿ ಕೂಡ ದ್ವಾರಪಾಲಕರು ಮತ್ತು ಚಾಮರಸವನ್ನ ಬೀಸ್ತಕ್ಕಂಥ ಯಕ್ಷಕರು ಈ ರೀತಿ. ಯಾಕಂತಂದ್ರೆ ಈ ಒಂದು ಮಂದಿರದ ಇನ್ನೊಂದು ಕೂಡ ತಮ್ಗೆ ತೋರಿಸ್ತೀನಿ. ಇಲ್ಲಿ ಎದುರುಗಡೆ ಬಸವಣ್ಣ, ನಂದಿ. ಇಲ್ಲಿ ಯಾವ ಲಿಂಗ ಇತ್ತು ಏನು ಇತ್ತು ಗೊತ್ತಿಲ್ಲ. ಇದು ಕೂಡ ಮೇಲ್ ಪೂರ ಛಾವಣಿಯ ಕುಸಿದು ಬಿದ್ದು ಅವನತಿ ಆಗಿರ್ತಕ್ಕಂಥ ಒಂದು ಈ ಒಂದು ಇದರ ಛಾವಣಿ. ಇಲ್ಲಿ ಯಾವುದೇ ರೀತಿಯಿಂದ ಮೂರ್ತಿ ಇಲ್ಲ. ಇಲ್ಲಿ ಯಾವ ಮೂರ್ತಿ ಇತ್ತು ಯಾವ ದೇವರ ಇತ್ತು ಗೊತ್ತಿಲ್ಲ. ಇಲ್ಲಿ ಕೂಡ ಸುಂದರವಾಗಿರ್ತಕ್ಕಂಥ ಕಲಾಕೃತಿಗಳನ್ನು ಅನಾಥವಾಗಿ ಬಿದ್ದಿವೆ. ಇದಕ್ಕೆ ಯಾರು ಪ್ರಾಚ್ಯವಸ್ತು ಇಲಾಖೆದವರಲ್ಲಿ ಸಂಬಂಧಪಟ್ಟ ಇದಕ್ಕೆ ಇಲಾಖೆಯವರು, ASIದವರು ಇದನ್ನ ಪುನರ್ಜೀವನ ಮಾಡಿದ್ರೆ ಇದು ಕೂಡ ಅಪರೂಪದ ಕಲೆ ಇರ್ತಕ್ಕಂಥ ಇದೊಂದು ರಾಷ್ಟ್ರಕೂಟರು ಕಟ್ಟಿರ್ತಕ್ಕಂಥ ಈ ಒಂದು ರಾಷ್ಟ್ರಕೂಟರ ಶಿಲ್ಪಕಲೆ ಇರ್ತಕ್ಕಂಥ ಈ ಒಂದು ಮಂದಿರ. ಈ ರೀತಿ ಹತ್ತು ಹಲವು ವಿಶೇಷಗಳನ್ನ ಈ ಒಂದು ಸೂರ್ಯನಾರಾಯಣ ಮಂದಿರ ಇದರ ಬಾಹ್ಯ ಕೂಡ ತಾನು ನಮಗೆಲ್ಲ ತಮಗೆ ವಿಡಿಯೋದಲ್ಲಿ ತೋರಿಸಿದ್ರಿ. ಅದರಲ್ಲಿ ಕೂಡ ಎಲ್ಲಾ ದೇವಾನು ದೇವತೆಗಳ ಚಿತ್ರಣ ಕೂಡ ತಾವೆಲ್ಲ ಹೊರಗಿನ ವಾಸ್ತುಶಿಲ್ಪವನ್ನು ಕೂಡ ಔಟ್ಸೈಡ್ ಇರ್ತಕ್ಕಂಥದ್ದು ಮತ್ತು ಇನ್ಸೈಡ್, ಇದು ನಾನು ನಿಮಗೆ ಇನ್ಸೈಡ್ ಪರಿಚಯ ಮಾಡಿಕೊಟ್ಟೆ, ಔಟ್ಸೈಡ್ ಅದನ್ನ ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಕೂಡ ಎಷ್ಟು ಸುಂದರವಾಗಿರ್ತಕ್ಕಂಥ ಕೆತ್ತನೆ, ಸೂಕ್ಷ್ಮ ಕಲೆಗಳು ಮತ್ತು ಬ್ರಹ್ಮ, ವಿಷ್ಣು, ಮಹೇಶ್ವರ, ಅಗ್ನಿದೇವ, ವಾಯುದೇವ ಈ ರೀತಿ ಹತ್ತು ಹಲವು ದೇವರುಗಳ ಅಷ್ಟ ದಿಕ್ಪಾಲಕರ ಮತ್ತು ಅಂಥವೆಲ್ಲ ದೇವಾನುದೇವತೆಗಳ ಚಿತ್ರಣವನ್ನು ಕೂಡ ಒಂದೊಂದು ದಿಕ್ಕಿಗೆ ಕೆತ್ತಿರ್ತಕ್ಕಂಥ ಅವರ ಒಂದು ಚಿಕ್ಕ ಚಿಕ್ಕ ಚಿಕ್ಕಾಣಿ ಅಂತಕ್ಕಂಥ ಆ ಚಿಕ್ಕ ಚಿಕ್ಕ ಮಂದಿರದಲ್ಲಿ ಆ ಒಂದು ಭಗವಂತನ ಆ ಒಂದು ಬ್ರಹ್ಮ, ವಿಷ್ಣು, ಮಹೇಶ್ವರ ಮತ್ತೆ ಅಗ್ನಿ, ವಾಯು ಇವರೆಲ್ಲರೂ ಕೂಡ ದೇವಾನು ದೇವತೆಗಳ ಮೂರ್ತಿಗಳು ಕೂಡ ಅದರಲ್ಲಿ ನಾನು ತಮಗೆ ತೋರಿಸಿದ್ದೀನಿ. ಈ ರೀತಿ ಬಹಳ ಸುಂದರವಾಗಿ ಕಾಳಗಿ ಬಂದರೆ ಇದು ನೋಡ್ತಕ್ಕಂಥ ಪ್ರೇಕ್ಷಣೀಯ ಸ್ಥಳದಲ್ಲಿ ಈ ಒಂದು ಸೂರ್ಯನಾರಾಯಣ ಮಂದಿರ ಕೂಡ ಬಹಳ ಅದ್ಭುತವಾಗಿರ್ತ ಮಂದಿರವಿದೆ. ಧನ್ಯವಾದ.